ನಿಮ್ ಕೈಲಿ ಅಷ್ಟೊಂದು ಕೆಪಾಸಿಟಿ ಇದ್ರೆ ಸಾಹೇಬ್ರೆ ಹೇಳ್ತೀನಿ ಕೇಳಿ, ನಿಮ್ ಕೈಲಿ ಅಷ್ಟೊಂದು ಕೆಪಾಸಿಟಿ ಇದ್ರೆ 10 ನಿಮಿಷಕ್ಕೆ ಎರಡು ಗುಂಡಿ ಮುಚ್ಚಿ ಆಗಲ್ಲ ನಿಮ್ ಕೈಲಿ. ನಿಮ್ಗೆ ಆ ಯೋಗ್ಯತೆನೂ ಇಲ್ಲ ಕಣ್ರಿ. ನಿಮಗೆ ಎರಡು ಗುಂಡಿ ಮುಚ್ಚ ಯೋಗ್ಯತೆ ಇಲ್ಲ. ಇಲ್ಲಿ ಬಂದು ಏನ್ರಿ ಮಾಡ್ತೀರಾ ದೊಡ್ಡದು? ನೀವು ಗುಂಡಿ ತೆಗಿಯಕ್ ಬಂದಿರೋದು, ನಮ್ಮ ಹೆಣನ ಹೂಣಾಕ್ ಬಂದಿರೋ ನೀವು, ಗೊತ್ತಾಯ್ತಾ? ನಿಮಗೆ ಮಾನ ಮರ್ಯಾದೆ ಇಲ್ಲ ಕಣ್ರಿ, ನೀವು ಯೂಸ್ಲೆಸ್ ಕೆಲ್ಸಕ್ಕೆ, ಗೊತ್ತಾಯ್ತಾ?
ಕಳ್ಸವ್ರು ಬೇಕಾಗಿಲ್ಲ ಇಲ್ಲಿ. ಇಲ್ಲಿ ಆಗ ಕೆಲಸ ಮಾಡೋರು ಬೇಕು, ಕಳ್ಸವ್ರು ಬೇಕಾಗಿಲ್ಲ ಸರ್. ಕಳ್ಸೋರು ನಮ್ಮ ಹೈವೇ ಸ್ಕೆಚ್ ಕಾಪಿ ಇದೆಯಾ ಸರ್ ನಿಮ್ಮ ಹತ್ರ? ಸ್ಕೆಚ್ ಕಾಪಿ ಇದೆಯಾ ನಿಮ್ಮ ಹತ್ರ ಸರ್? ಸರ್ ನಿಮ್ಮ ಹತ್ರ ಸ್ಕೆಚ್ ಕಾಪಿ ಇದೆಯಾ ಹೈವೇದು? ಏನಿದೆ ನಿಮ್ಮ ಹತ್ರ? ಏನಿದೆ ಅಂತ ಬಂದಿದ್ದೀರಾ?
ಸಾವಲ್ಲೂ ಇವರು ಲಾಭ ಮಾಡ್ತಾ ಇದ್ದಾರೆ, ಲಾಯರ್ ಇಟ್ಕೊಂಡಿದ್ದಾರೆ, MBC case ಅವ್ರಿಗೆ ಕೊಡ್ಸಕ್ಕೆ ಅಂತವ. ಆ ತರ ಕಳ್ಳರು ಇವರು. ಕಮಿಷನ್ ತಗೊಂಡು ಲಾಯರ್ ಕೇಸ್ ಕೊಡಿಸ್ತಾರೆ, ಸಾಯಿಲಿ ಅಂತಾರೆ ಇವ್ರು ಈ ತರ ರೋಡ್ ಮಾಡಿರೋದು, ಗೊತ್ತಾಯ್ತಾ? ಆ ತರ ನಾಚಿಕೆಟ್ ಕಳ್ಳರು ಇವರು. ಲಾಯರ್ ಇಟ್ಕೊಂಡು ಅದರಲ್ಲೂ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಮರಳು ಮಾರ್ತಾರೆ, ಇಟ್ಕೆ ಮಾರ್ತಾರೆ, ಇಲ್ಲಿರೋದು ಕಬ್ಬಣ ಮಾರ್ತಾರೆ ಇವರು, ಕಳ್ಳರು ಇವರು.
ನಮಗೆ ಇವತ್ತು ನಿಮ್ದೇನ್ ನಮ್ಗೆ ಏನ್ ಬೇಕು ಬೇಡಿಕೆಗಳು ಇವತ್ತೇ ಈಡೇರ್ಬೇಕು. ನೀವೀಗ ಕೊಟ್ಟ ತಕ್ಷಣ ನೀವು ತಗೊಂಡು ನೋಡ್ತೀವಿ ಅಂತ ಅಲ್ಲಿ ಕೊಡ್ತೀರಾ, ಆ ತರ ನಮಗೆ ಬೇಡ.
ಇವ್ರು ಯಾರೋ ಬಂದಿರೋರು, ನಮ್ಗೆ ಇವ್ರು ಗೊತ್ತಿಲ್ಲ. ನಮಗೆ ಈ ಹೈವೇ ಪ್ರಾಧಿಕಾರದ PD ಬರ್ಬೇಕು, ಲೋಕಸಭಾ ಸದಸ್ಯರು ಬರ್ಬೇಕು. ನಮ್ಮ ಮನವಿ ನಾವು ಅವ್ರಿಗೆ ಕೊಡ್ತೀವಿ. ನಾವ್ ಇವ್ರು ಯಾವ ಅಧಿಕಾರಿ ನಮ್ಗೆ ಅದಲ್ಲ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ, ಸಾರ್ವಜನಿಕರನ್ನು ವಂಚಿಸುತ್ತಿರುವ ಪ್ರಾಧಿಕಾರಕ್ಕೆ.
ಹೈವೇ ಪ್ರಾಧಿಕಾರಕ್ಕೆ, ಹೈವೇ ಪ್ರಾಧಿಕಾರಕ್ಕೆ, ಭ್ರಷ್ಟ ರಾಜ್ ಕಮಲ್ ಕಂಪನಿಗೆ.
ಏನಾಗ್ತಿದೆ ಹೇಳ್ತೇನೆ. ಅಧಿಕಾರಿಗಳು ಕೇಳಬೇಕು, ಅಧಿಕಾರಿಗಳು ಕೇಳಬೇಕು, ದಯಮಾಡಿ ಅಧಿಕಾರಿಗಳು ಕೇಳಬೇಕು.
ಇಲ್ಲಿ ಹೈವೇ ಅವ್ರು ಏನಿಲ್ಲಿ ಅವರು ಡಿವೈಡರ್ ನ ರಸ್ತೆನ ಬಿಟ್ಕೊಂಡಿದ್ದಾರೆ. ಆ ರಸ್ತೆನ ದಯವಿಟ್ಟು ಈಗಲೇ ಬಂದ್ ಮಾಡಿಸಿ. ನೀವು ಏನು ನಾವು ಮಾಡಿಸ್ತೀವಿ, ನಮ್ಗೆ ಹೈವೇ ಫೋನ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳ್ತಿದ್ದೀರಾ. ದಯವಿಟ್ಟು ಅದನ್ನೆಲ್ಲ ನಮ್ಗೆ ಹೇಳಕ್ ಹೋಗ್ಬೇಡಿ. ಆದಷ್ಟು ಬೇಗ ಹೈವೇ ಪ್ರಾಧಿಕಾರದವನೇನು PD ಅಂತ ಇದ್ದಾರೆ ಅವ್ರನ್ನ ಕರೆಸಿ ದಯವಿಟ್ಟು ನಮ್ ಸಮಸ್ಯೆನ ಬಗೆಹರಿಸ್ಕೊಡಿ. ನಾವೇನು ಯಾವುದೇ ಕಾರಣಕ್ಕೂ ಇಲ್ಲಿ ಮಳೆ ಆಗಿರ್ಬೋದು, ಇನ್ನೊಂದು ಏನೇ ಆದ್ರೂನು ನಾವಂತೂ ಶಾಲಾ ಮಕ್ಳಿಗೆ ವ್ಯವಸ್ಥೆ ಮಾಡಿ ಶಾಲಾ ಮಕ್ಕಳನ್ನ ಶಾಲೆಗೆ ಕಳ್ಸಿದ್ರು ನಾವಿಲ್ಲಿ ಸಾರ್ವಜನಿಕರು ಏನಿದೀವಿ, ನಾವು ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ನಾವ್ ಇಲ್ಲಿಂದ ಕಾಲ್ ತೆಗಿಯಲ್ಲ. ದಯವಿಟ್ಟು ಅಧಿಕಾರಿಗಳನ್ನ ಕರೆಸಿ. ಮತ್ತೆ ಈ ಹೈವೇ ಅಧಿಕಾರಿಗಳು ಇಲ್ಲಿ ಏನ್ ಡಿವೈಡರ್ನ ಬಿಟ್ಕೊಂಡಿದ್ದಾರೆ, ಆ ಡಿವೈಡರ್ನ ದಯವಿಟ್ಟು ಈಗಲೇ JCB ತರಿಸಿ ಮುಚ್ಚಿಸಿ. ಆದಷ್ಟು ಬೇಗ ಪ್ರಾಧಿಕಾರದ ಅಧಿಕಾರಿಗಳನ್ನ ಕರೆಸಿ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಬೇಗ ಪ್ರಾಧಿಕಾರದ PD ಅವ್ರನ್ನ ಕರೆಸಿ. ನಾವು ಯಾವುದೇ ಕಾರಣಕ್ಕೂ ಈ ಜಾಗ ಬಿಟ್ಟು ಹೋಗಲ್ಲ ಸಭೆ. ದಯವಿಟ್ಟು ಅವ್ರು ಬರ್ಲೇಬೇಕು. ನಮ್ಮ ಸಮಸ್ಯೆಗೆ ಬರೀ ಪರಿಹಾರ ನಿಮ್ ಬಾಯಿ ಮಾತಲ್ಲಿ ನಾವು ಒಪ್ಪಲ್ಲ. ಹೈವೇ ಪ್ರಾಧಿಕಾರಕ್ಕೆ, ಹೈವೇ ಪ್ರಾಧಿಕಾರಕ್ಕೆ, ಭ್ರಷ್ಟ ರಾಜ್ ಕಮಲ್ ಕಂಪನಿಗೆ.
ನಿಮ್ಗಳಿಗೆ ಕನಿಷ್ಠ ಮನುಷ್ಯತ್ವ ಇಲ್ವಾ ನಿಮಗೆ? ಶಾಲಾ ಮಕ್ಕಳುಗಳನ್ನ ನೀವು ಬೀದಿ ಹೆಣ ಮಾಡ್ತೀರಲ್ಲ ನೀವು. ನಿಮ್ಗಳಿಗೆ ನಿಮ್ಮ ಈ ಯೋಗ್ಯತೆಗೆ ನಿಮ್ಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗಲ್ಲ. ಶಾಲಾ ಮಕ್ಕಳುಗಳು ಅವ್ರವ್ರ ಪರಿಸ್ಥಿತಿನ ಅವ್ರ ಕಷ್ಟನ ಹೇಳ್ತಾರೆ. ಪ್ರತಿಯೊಬ್ರು ಮಕ್ಕಳ ಕಷ್ಟನ ಕೇಳಿ ಕಣ್ಣಲ್ಲಿ ನೀರ್ ಬರುತ್ತೆ. ನಿಮ್ಗೆ ಯೋಗ್ಯತೆ, ಮಾನ, ಮರ್ಯಾದೆ ಏನಾದ್ರು ಇದ್ರೆ ನಾವು ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತಾ ಇದೀವಿ, ಹಲವಾರು ಬಾರಿ ಮನವಿ ಕೊಟ್ಟಿದ್ವಿ. ಆದ್ರೂ ನಿಮ್ಗೆ ಕಿತ್ತಿಷ್ಟು ನಿಮಗೊಂದು ನಮ್ಮ ಊರ್ ಗ್ರಾಮದ ಬಗ್ಗೆ ಒಂದು ಅಭಿಮಾನ ಇಲ್ಲ ಅಂದ್ಮೇಲೆ ಇಲ್ಲಿ ಅನ್ನ ತಿಂತಾ ಇದ್ದೀರಾ, ನೀರ್ ಕುಡಿತಾ ಇದ್ದೀರಾ, ವಾಸ ಇಲ್ಲಿ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆ ಹೋಗಿ ಎಲ್ಲಾದ್ರು ನೀವೆಲ್ಲರೂ ಹೋಗಿ ಹೊಳೆ ಬಿದ್ದು ಸತ್ಬಿಡಿ ನೀವು.
ಈಗ ಈಶ್ವರಹಳ್ಳಿ ಕೂಡಿಗೆಯಿಂದ ನಮ್ಮ ಬಾಳುಪೇಟೆ ಎಂಟ್ರಿ ಮಧ್ಯ ಯಾವ ಪಾಯಿಂಟ್ ಬರ್ತದೆ 2 ಕಿಲೋಮೀಟರ್ಗೆ, ಅಲ್ಲಿಗೆ ನಾವು ಗುರುತು ಮಾಡಿ ಅಲ್ಲಿ ಓಪನಿಂಗ್ ಇವತ್ತೇ ಕೆಲಸ ಆಲ್ರೆಡಿ ಆರ್ಡರ್ ಕೊಟ್ಟಿದ್ದಾರೆ ಕಾಂಟ್ರಾಕ್ಟ್ರಿಗೆ, ಕೆಲಸ ಸ್ಟಾರ್ಟ್ ಮಾಡಿ ಅಂತ. ಅದನ್ನು ಕೂಡ ಸೈಂಟಿಫಿಕ್ ಆಗಿ ಮಾಡಬೇಕು. ಆ ಮೀಡಿಯನ್ ವಿಡ್ತ್ ಕಡಿಮೆ ಮಾಡಿ, ರಬ್ಲರ್ಸ್ ಹಾಕಿ, ಬ್ಲಿಂಕರ್ಸ್ ಹಾಕಿ, ಏನೇನು ಸೇಫ್ಟಿ ಮೆಜರ್ಸ್ ತಗೊಂಡು ಮಾಡಬೇಕು, ಆ ಕೆಲಸ ಇವತ್ತೇ ನೀವು ಸ್ಟಾರ್ಟ್ ಮಾಡಬೇಕು.
ಇಮಿಡಿಯೇಟ್ ಅಂದ್ರೆ ಇವತ್ತೇ ಆಗೋದಿಲ್ಲ, 1-2-3 ಡೇಸ್ ಅಲ್ಲಿ ಮಾಡ್ಕೊಡ್ತೀವಿ. ಇಲ್ಲಿ ನೀವು ಕೇಳಿದ್ರೆ ಅದು ಒಂದು ಕ್ಲೋಸ್ ಮಾಡಿಸ್ತೀವಿ, ಅದು ಇಮಿಡಿಯೇಟ್ ಆಗಿ ಕ್ಲೋಸ್ ಮಾಡಿಸ್ತೀವಿ. ಇನ್ನು ಎರಡು ಏನು ಹೇಳಿದ್ರು ಸಾಹೇಬ್ರು ಏನು ಹೇಳಿದ್ರು, ಒಂದು ಇನ್ಸ್ಪೆಕ್ಷನ್ ಆಲ್ರೆಡಿ ಆಗಿದೆ, ಅಲ್ಲಿ ಓಪನಿಂಗ್ ಮಾಡಿಸ್ತೀವಿ. ಇನ್ನೊಂದು ನಾವು ಸರ್ವೆ ಮಾಡ್ಬಿಟ್ಟು, ಇನ್ನು ನಮ್ಮ ಇಂಜಿನಿಯರ್ಸ್ ಜೊತೆ ಸರ್ವೆ ಮಾಡ್ಬಿಟ್ಟು ಅದನ್ನ ಓಪನಿಂಗು, ಎರಡು ಓಪನಿಂಗ್ ಕೇಳ್ತಾ ಇದ್ರೆ ಎರಡು ಓಪನಿಂಗ್ ಮಾಡಿಸ್ಕೊಡ್ತೀವಿ. ಸರ್ವಿಸ್ ರೋಡ್ ಆಗೋವರೆಗೂ ಮಾಡಿಸ್ಕೊಡ್ತೀವಿ. ಆಗೋವರೆಗೂ ನೀವು ಸ್ಕೈ ವಾಕ್ ಕೇಳ್ತಿದ್ರೆ ಸ್ಕೈ ವಾಕ್ನ ನಾವು ಪ್ರಪೋಸಲ್ ಮತ್ತೆ ಕಳಿಸ್ತೀವಿ ನಮಗೆ.
ದಯವಿಟ್ಟು ಲೇಟ್ ಮಾಡಬೇಡಿ, ಯಾಕೆಂದ್ರೆ ನಾವು ಮತ್ತೆ ಸೇರುವಂಗ್ ಮಾಡಬೇಡಿ.
ಆಯ್ತಾಯ್ತು, ಇಲ್ಲ
ಮುಂದಿನ
ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.